ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನಿಮ್ಮ ಬಗ್ಗೆ ನೀವು ಅಷ್ಟು ಕಠಿಣರಾಗಬೇಡಿ. ನಿಮ್ಮ ಬಗ್ಗೆ ನೀವು ತುಂಬ ಕಠಿಣರಾಗಬೇಡಿ ಅಂತ ಹೇಳ್ತಿದ್ದಾರೆ. ನಮ್ಮ ಬಗ್ಗೆ ನಾವಾಗಿಲ್ಲ, ಬೇರೆಯವ್ರ ಬಗ್ಗೆ ಆಗಿದ್ದೀವಿ ಅಂತ ನಿಮ್ಗೆ ಅನ್ಸ್ಬೋದು. ಆದರೆ ನಮಗೆ ಗೊತ್ತಿಲ್ಲದೆ ನಮ್ಮ ಬಗ್ಗೆ ನಾವು ತುಂಬ ಕಠಿಣವಾಗಿರ್ತೀವಿ. ಹೇಗೆ ಅನ್ನೋದನ್ನ ನೋಡೋಣ. ನಮ್ಮ ಹಿಂದೆ ಮಾಡಿರೋ ತಪ್ಪುಗಳಿಗಾಗಿ ನಮ್ಮನ್ನ ನಾವು ದಂಡಿಸ್ಕೊಳ್ತಾನೇ ಇರ್ತೀವಿ. ದಂಡಿಸ್ಕೊಳ್ಳೋದು ಅಂದ್ರೆ ಹೊಡ್ಕೊಳ್ಳೋದು, ಚುಚ್ಕೊಳ್ಳೋದು ಅಲ್ಲ. ಹಿಂದೆ ಯಾವುದೋ ತಪ್ಪು ಮಾಡಿರ್ತೀನಿ, ಆ ತಪ್ಪಿಂದ ನಾನು ಸ್ಮೋಕ್ ಮಾಡೋದು ಕಲ್ತಿರ್ತೀನಿ, ಡ್ರಿಂಕ್ಸ್ ಮಾಡೋದು ಕಲ್ತಿರ್ತೀನಿ, ಯಾರನ್ನೂ ನಂಬದೇ ಇರೋದನ್ನ ಕಲ್ತಿರ್ತೀನಿ. ನಾನು ಅವತ್ತು ಮೋಸ ಹೋಗ್ಬಿಟ್ಟೆ, ನಾನು ಅವತ್ತು ಮೋಸ ಹೋಗ್ಬಿಟ್ಟೆ, ನಾನು ಹಂಗೆ ಮಾಡಬಾರ್ದಿತ್ತು ಅಂತ. ಸೊ ಕಾಲವನ್ನು ಕಳೆಯೋದು ತುಂಬ ಸುಲಭ. ನನ್ನನ್ನು ನಾನು ಬ್ಲೇಮ್ ಮಾಡಿಕೊಂಡು ಕಾಲ ಕಳೆಯೋದು ತುಂಬ ಸುಲಭ. ಆದರೆ ಅದು ನಮ್ಮ ಜೀವನದಲ್ಲಿ ನಮ್ಮನ್ನು ವಿಫಲಗೊಳಿಸತ್ತೆ. ಸಂಬಂಧಗಳನ್ನು ವಿಶ್ಲೇಷಣೆ ಮಾಡ್ಬೋದು, ಆದರೆ ಆ ಸಂಬಂಧದಲ್ಲಿ ನನಗೇನೋ ತಪ್ಪು ಮಾಡಿದೆ ಅಂದ್ಬಿಟ್ಟು ಅಥವಾ ತಪ್ಪಾಯಿತು ಅಂತ ಹೇಳಿಬಿಟ್ಟು ಏನೋ ಆ ಸಂಬಂಧಗಳಿಗೆ ಸಂಬಂಧಪಟ್ಟಂಗೆನೆ ನನ್ನ ಆಲೋಚನೆಗಳನ್ನು ಬದಲಾಯಿಸ್ಕೊಳ್ಳೋದು ಆ್ಯಂಡ್ ಅದನ್ನು ನಾನು ಶಿಕ್ಷೆ ತಗೊಂಡಂಗೇನೆ ಅಂತ. ಹಾಗೆ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಭಾರಿ ನಷ್ಟ ಆಯಿತು, ಅಯ್ಯೋ ಆ ಬಿಸ್ನೆಸ್ ನಿರ್ಧಾರ ನಾನು ಮಾಡಬಾರ್ದಿತ್ತು, ಆ ಬಿಸ್ನೆಸ್ನ ನಾನು ಸರಿಯಾಗಿ ಮಾಡಬೇಕಿತ್ತು, ಅವ್ರ ಜೊತೆ ಮಾಡಬಾರ್ದಿತ್ತು ಅಂತೆಲ್ಲ ಕೂಡ ನಾವು ಅದನ್ನು ಯೋಚನೆ ಮಾಡಿಕೊಂಡು ನಾನು ಅವತ್ತು ಹಿಂಗೆ ಯಾಮಾರ್ಬಿಟ್ಟೆ, ನಾನು ಅವತ್ತು ಮೋಸ ಹೋಗ್ಬಿಟ್ಟೆ, ನಾನು ಅವತ್ತು ಹಿಂಗಾಗ್ಬಿಡ್ತು ಅಂತ ನನ್ನನ್ನು ನಾನು ದೂಷಿಸ್ಕೊಂಡು ಪ್ರತಿದಿನ ನನ್ನನ್ನು ನಾನು ಕಠಿಣ ಶಿಕ್ಷೆಯನ್ನು ಕೊಟ್ಕೊಳ್ತಾ ಇರ್ತೀನಿ. ಸೊ ಹಾಗಾಗಿ ನಿಮಗೇನಾದರೂ ಒಮ್ಮೆ ಆ ಥರ ಅನಿಸಿದ್ರೆ ದಯವಿಟ್ಟು ನೀವು ಮನುಷ್ಯರು ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಮನುಷ್ಯರು ತಪ್ಪುಗಳನ್ನ ಮಾಡೋಕೇನೆ ಸೃಷ್ಟಿಯಾಗಿದ್ದಾರೆ. ತಪ್ಪು ಮಾಡೋದು ಮನುಷ್ಯರೇನೆ, ಯಾಕಂದ್ರೆ ವಿವೇಚನೆ ಇರೋದು ಅವ್ರಿಗೇನೆ, ಸಾಮರ್ಥ್ಯ ಇರೋದು ಅವ್ರಿಗೇನೆ, ತಪ್ಪು ಮಾಡೋದು ಅವರೇನೆ. ನೀವು ಅದೇ ತಪ್ಪುಗಳನ್ನ ಮಾಡಿದ್ದೀರಾ ಹೊರತು ಬೇರೇನೂ ಅಲ್ಲ. ಫಸ್ಟು ಅದನ್ನ ತಿಳ್ಕೊಳ್ಳಿ. ನೀವು ನಿಮ್ಮ ಹಿಂದೆ ಆಗಿರೋ ಅನುಭವಗಳಿಂದ ಒಳ್ಳೆಯ ತೀರ್ಮಾನಗಳನ್ನ ಇನ್ನು ಮುಂದೆ ತಗೊಳ್ಳೋಕ್ಕೆ ದಾರಿ ಮಾಡಿ. ನೀವು ಸರಿಯಾದ ದಾರಿಯಲ್ಲಿದ್ದೀರಾ ಇಲ್ವಾ ಅಂತ ನೋಡ್ಕೊಳ್ಳಿ. ಆ್ಯಂಡ್ ಮುಂದೆ ನಡೆಯುವಂಥದ್ರಲ್ಲಿ ನೀವು ಹಳೆಯ ಅನುಭವಗಳನ್ನ, ಹಳೆಯ ತಿಳುವಳಿಕೆಗಳನ್ನ ತಗೊಂಡು ನೀವು ಮುಂದೆ ಹೋಗಿ. ನೀವೇನಾದರೂ ಹಳೇದಲ್ಲಿ ಆಗಿರೋ ತಪ್ಪುಗಳನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಹಳೆಯ ತಪ್ಪುಗಳನ್ನ ನೆನ್ಸ್ಕೊಂಡೇನೆ ಹೊಸ ಕೆಲಸಗಳನ್ನ ಮಾಡಕ್ ಹೋದ್ರೂ ಕೂಡ ನೀವು ಹಳೆಯದ್ರಲ್ಲಿ ಅನುಭವಿಸಿದಂಥ ಅನುಭವನೇ ಈಗಲೂ ಅನುಭವಿಸ್ತೀರಾ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ನಾವು ನನ್ನನ್ನು ನಾನು ಬ್ಲೇಮ್ ಮಾಡ್ಕೊಂಡು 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 ಮಾಡಿಕೊಂಡು ನನ್ನಿಂದ ಏನು ಕೆಲಸ ಆದರೂ ಅದು ಬ್ಲೇಮಿಂಗ್ ಥರಾನೇ ಕೆಲಸಗಳು ಅಟ್ರ್ಯಾಕ್ಟ್ ಮಾಡಿಬಿಟ್ಟಿರ್ತೀವಿ. ಹಾಗಾಗಿ ಅದಕ್ಕೋಸ್ಕರ ನಾವೆಲ್ಲರೂ ನಾವು ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ಬೆಳವಣಿಗೆಗಳನ್ನು ಹೊಂದ್ತಾ ಇರ್ತೀವಿ. ತಪ್ಪುಗಳನ್ನು ಕ್ಷಮಿಸಿದ್ರೆ ಮಾತ್ರನೇ ನಾವು ಬೆಳವಣಿಗೆ ಹೊಂದೋಕೆ ಸಾಧ್ಯ ಆಗುತ್ತೆ. ವಿವೇಚನೆಯಿಂದ ನೋಡೋದನ್ನ ಕಲಿಯೋಕೆ ಸಾಧ್ಯ ಆಗೋದು ನಾವು ಆ ತಪ್ಪುಗಳನ್ನು ಮಾಡ್ದಾಗ್ಲೇನೆ. ಸೌಮ್ಯವಾಗಿ ನಾನು ಈ ಥರ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ ನನಗೆ ನಾನು ಅಯ್ಯೋ ಪಾಪ ಅಂತ ಅನ್ಕೋಬೇಕಂತೆ. ಹಂಗೆ ಅನ್ಕೊಂಡು ಓ ಹಿಂಗೆ ಮಾಡಿದ್ದಕ್ಕೆ ಹಿಂಗೆ ಆಯ್ತಲ್ಲ, ಇನ್ನು ಮುಂದೆ ನಾನು ಹೇಗಿರಬೇಕು ಅಂತ ಕಲಿಬೇಕಂತೆ. ತಪ್ಪಿಂದ ನಾನು ಮಾಡಬೇಕಾಗಿರೋದು ಇದು ಒಂದೇ ಬಿಟ್ಟರೆ ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಳ್ಳೋದಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ಅದಕ್ಕೆ ಇವರೊಂದು ಐಡಿಯಾ ಕೊಟ್ಟಿದ್ದಾರೆ. ನೀವು ನಿಮ್ಮ ದಿನಚರಿ ಪುಸ್ತಕದಲ್ಲಿ ಎಡಗಡೆ ಭಾಗದಲ್ಲಿ ಒಂದು ಬುಕ್ ಇರುತ್ತೆ, ಬುಕ್ಕಲ್ಲಿ ಲೆಫ್ಟ್ ಸೈಡಲ್ಲಿ ನೀವು ನಿಮ್ಮ ಲೈಫಲ್ಲಿ ನೀವು ಮಾಡಿದಂಥ 10 ದೊಡ್ಡ ತಪ್ಪುಗಳನ್ನು ಬರಿಬೇಕಂತೆ. ನಿಮ್ಮ ಬಲಗಡೆ ರೈಟ್ ಸೈಡಲ್ಲಿ ಎಡಗಡೆ ತಪ್ಪುಗಳನ್ನ ಬರಿಬೇಕಂತೆ. ಬಲಗಡೆ ನೀವು ಮಾಡಿರೋ ತಪ್ಪಿಗೆ ಆರೋ ಮಾರ್ಕ್ ಹಾಕ್ಬಿಟ್ಟು ಆ ತಪ್ಪಿಗೆ ನೀವು ಏನನ್ನ ಕಲಿತ್ರಿ, ಈ ತಪ್ಪಿಂದ ನೀವೇನು ಜ್ಞಾನೋದಯ ಆಯ್ತು, ನೀವೇನು ವೈಯಕ್ತಿಕವಾಗಿ ತಿಳುವಳಿಕೆನ ತಗೊಂಡ್ರಿ ಅಂತ ಬರಿಬೇಕಂತೆ. ಓಕೆ, ಅಂಡ್ ಇನ್ನೊಂದು ಕಾಲಮಲ್ಲಿ ಮತ್ತೆ ಬಲಗಡೆ ಇನ್ನೊಂದು ಕಡೆ ನಾವು ಬರಿಬೇಕಂತೆ, ಇದರಿಂದ ನಾನು ನೆಕ್ಸ್ಟ್ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಯಾವ ಅತ್ಯುತ್ತಮ ವಿಧಾನವನ್ನ ನಾನು ಫಾಲೋ ಮಾಡ್ತೀನಿ ಅಂತ ಬರಿಬೇಕಂತೆ. ಈ ರೀತಿ ನೀವು ನಿಮ್ಮ ದೊಡ್ಡ ತಪ್ಪುಗಳನ್ನ ಲಿಸ್ಟ್ ಮಾಡಿ ಅದಕ್ಕೆ ನೀವು ಏನ್ ಕಲ್ತ್ರಿ, ನಿಮ್ಮ ತಿಳುವಳಿಕೆ ಏನು, ಜ್ಞಾನೋದಯ ಏನು, ನೆಕ್ಸ್ಟ್ ಏನ್ ಮಾಡ್ತೀರಾ, ಈ ತರ ಮಾಡಿದಾಗ ನಿಮಗೇನೆ ನಿಮ್ಮ ಮೇಲೆ ಒಂದು ಸೌಮ್ಯ ಭಾವ ಬರುತ್ತಂತೆ. ಅವತ್ತಿನ ಜ್ಞಾನಕ್ಕೆ ತಕ್ಕಂತೆ ಅವತ್ತು ನಾನು ವರ್ತಿಸಿದ್ದೀನಿ, ಇವತ್ತಿನ ಜ್ಞಾನಕ್ಕೆ ಅರಿವು ಬಂದಿದೆ. ಅವತ್ತು ಆ ಡಿಸಿಷನ್ ತಗೋಬೇಕಾದ್ರೆ ನನಗೆ ಈ ಮೆಚುರಿಟಿ ಇರಲಿಲ್ಲ, ನನಗೆ ಆ ಡಿಸಿಷನ್ ತಗೋಬೇಕಾದ್ರೆ ನನಗೆ ನಾಲೆಜ್ ಇರಲಿಲ್ಲ, ಆ ಡಿಸಿಷನ್ ತಗೋಬೇಕಾದ್ರೆ ನಾನು ಸರಿಯಾಗಿ ನನ್ನ ಲೈಫನ್ನ ಗಮನಿಸಿಲ್ಲ, ಯೂನಿವರ್ಸ್ಗೆ ಸರೆಂಡರ್ ಆಗಿಲ್ಲ, ಇದನ್ನ ನಾನು ನೋಡ್ಕೋಬೇಕು ಅಷ್ಟೆ. ಹಾಗಾಗಿ ನೀವು ನಿಮ್ಮ ಲೈಫಲ್ಲಿ ಹಳೇದಾಗಿರ್ಬೋದು, ನೀವೇನೋ ಒಂದು ಮಿಸ್ಟೇಕ್, ತುಂಬ ದೊಡ್ಡ ತಪ್ಪು ಮಾಡಿರ್ಬೋದು, ಸಂಬಂಧದಲ್ಲಾಗಿರ್ಬೋದು, ಹಣಕಾಸಲ್ಲಾಗಿರ್ಬೋದು, ಅಥವಾ ಭಾವನೆಗಳಲ್ಲಾಗಿರ್ಬೋದು, ನಿಮ್ಮಿಂದ ದೊಡ್ಡ ತಪ್ಪಾಗಿರ್ಬೋದು. ಆದರೆ ಅದು ತಪ್ಪು ಅಂತ ಫಸ್ಟು ನಾವು ಒಪ್ಕೋಬೇಕು. ಒಪ್ಕೊಂಡು ಆ ತಪ್ಪಿಗೆ ಶಿಕ್ಷೆನ ಅನುಭವಿಸೋದು ಅಂದರೆ ಪ್ರತಿದಿನ ಪ್ರತಿ ಕ್ಷಣ ನನ್ನನ್ನು ನಾನು ಬ್ಲೇಮ್ ಮಾಡ್ಕೊಂಡು ಮಾಡ್ಕೊಂಡು ಬದುಕೋದಲ್ಲ, ಅವತ್ತು ಆ ಥರ ನಾನು ಮಾಡಿರೋದು ತಪ್ಪು ಅಂತ ಒಪ್ಕೊಂಡು ಅದರಿಂದ ನೆಕ್ಸ್ಟ್ ಏನು ಮಾಡಬೇಕು ಅಂತ ನೋಡಿಕೊಂಡು ಮುಂದೆ ಹೋಗಬೇಕು. ನೀವೇನಾದರೂ ನಿಮ್ಮ ಮನಸ್ಸಲ್ಲಿ ನೀವು ಮಾಡಿರೋ ತಪ್ಪುಗಳನ್ನು ಮರೆಯೋಕೆ ಆಗದೇ ಇದ್ದರೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಾ ಇಲ್ಲ ನಾನು ಮಾಡಿರೋ ತಪ್ಪನ್ನು, ಯಾರ ಹತ್ರನೂ ಹಂಚ್ಕೊಳಕ್ಕಾಗ್ತಿಲ್ಲ ನಾನು ಏನು ಮಾಡಿದ್ದೀನಿ ಅಂತ, ನನ್ನ ಮನಸ್ಸಿಗೂ ಅದು ಒಪ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ ನಿಮಗನ್ಸಿದ್ರೆ ದಯವಿಟ್ಟು ಕೂತ್ಕೊಂಡು ಗಮನಿಸಿ. ನಾವು ಮನುಷ್ಯರು ತಪ್ಪು ಮಾಡಿದ್ದೀವಿ, ಆ ತಪ್ಪನ್ನ ಯೋಚನೆ ಮಾಡೋಣ, ಆ ತಪ್ಪಿಂದ ನಮ್ಮನ್ನು ನಾವು ಕ್ಷಮಿಸ್ಕೊಳ್ಳೋಣ, ಇನ್ನು ಮುಂದೆ ಜ್ಞಾನೋದಯದಿಂದ ಬದುಕೋಣ. ಓಕೆ, ಹ್ಯಾಪಿಯಾಗಿರಿ. ನಿಮ್ಮನ್ನು ನೀವು ಫಸ್ಟು ಕ್ಷಮಿಸ್ಕೊಳ್ಳಿ. ನಿಮ್ಮ ಮೇಲೆ ನೀವು ತುಂಬ ಕಠಿಣವಾದಂಥ ನಿರ್ಧಾರಗಳನ್ನು ತಗೋಬೇಡಿ, ನಿಮ್ಮ ಆತ್ಮಕ್ಕೆ ನೋವು ಮಾಡಬೇಡಿ. Thank you.